Okay sir.
ಈ ದಿನ ಕೋಲಾರ ಏನು ಸಿ ಬೈರೇಗೌಡ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕಿನ ಒಂದು ಸಭೆಯನ್ನು ಮುಳಬಾಗಿಲಲ್ಲಿ ಕರೆದಿದ್ವಿ. ಈ ದಿನ ಒಂದು ಮುಳಬಾಗಿಲು ತಾಲೂಕಲ್ಲಿ ಬ್ರ್ಯಾಂಚ್ ಒಂದು ಓಪನ್ ಮಾಡಿ 9 ವರ್ಷ ಆಯಿತು. ಈ ಬ್ರ್ಯಾಂಚ್ನ ಸದಸ್ಯರನ್ನು ಒಂದು ರೀಶಫಲ್ ಮಾಡಿ ಈ ದಿನ ಹೊಸದಾಗಿ ಒಂದು ಕಮಿಟಿ ಮಾಡಿದ್ವಿ. ಈ ಕಮಿಟಿಗೆ ಎಲ್ಲ ಮುಳಬಾಗಿಲಿನಲ್ಲಿ ಯಾರು ಹೆಸರು ಮಾಡ್ಕೊಂಡಿದ್ದಾರೆ ಅವ್ರನ್ನ ಸೆಲೆಕ್ಟ್ ಮಾಡಿ ಒಂದು ಕಮಿಟಿ ತಗೊಂಡು ಒಂದು ಮೀಟಿಂಗ್ ಮಾಡಿದ್ವಿ. ಈ ಬೈರೇಗೌಡ ಬ್ಯಾಂಕು ಬೆಳೆದು ಬಂದಿದ್ದು ಹೆಂಗೆ ಅಂದರೆ 18 ಲಕ್ಷದಲ್ಲಿ ಶುರುವಾದಂಥ ಬ್ಯಾಂಕು ಈಗ ಈ 250 ಕೋಟಿ ಟರ್ನ್ ಓವರ್ ಮಾಡ್ತಾ ಇದೆ. 250 ಕೋಟಿ ಟರ್ನ್ ಓವರ್ ಮಾಡ್ತಾ ಇದೆ ಅಂತ ಹೇಳೋಕ್ಕೆ ತುಂಬ ಖುಷಿ ಪಡ್ತೀನಿ. ಆ ಸಂಸ್ಥೆಗೆ ಇಲ್ಲಿ ಮುಳಬಾಗಿಲ ಸಾಕಷ್ಟು ಜನನ ಡೈರೆಕ್ಟ್ ಮಾಡಿಕೊಂಡು ಈ ಬ್ರಾಂಚನ್ನು ಚೆನ್ನಾಗಿ ಮಾಡಬೇಕು, ನಂಬರ್ 1 ಬ್ರಾಂಚ್ ಮಾಡಬೇಕು ಅಂತೇಳಿ ಸೆಲೆಕ್ಟ್ ಮಾಡಿದ್ವಿ. ನಮ್ಮದು 8 ಬ್ರಾಂಚ್ ಇದೆ. ಅದರಲ್ಲಿ ಮುಳಬಾಗಿಲು ಬ್ರಾಂಚು 8 ಬ್ರಾಂಚಲ್ಲಿ ನಂಬರ್ 1 ಬ್ರಾಂಚ್ ಆಗಬೇಕು ಅಂತೇಳಿ ನಾವು ಇಲ್ಲಿ ಎಲ್ಲ ಡೈರೆಕ್ಟ್ನ ತಗೊಂಡಿದ್ವಿ. ಎಲ್ಲ ಡೈರೆಕ್ಟರ್ ಸಹಕಾರ ಕೋರಿ ನಾವು ಇವತ್ತು ಇಲ್ಲಿ ಮೀಟಿಂಗ್ ಮಾಡಿದ್ವಿ. ಎಲ್ಲರೂ ನಮ್ಮ ಸಹಕಾರ ಕೊಡ್ತೀವಿ, ನಂಬರ್ 1 ಬ್ರಾಂಚ್ ಮಾಡ್ತೀವಿ ಅಂತ ಎಲ್ಲ ಪ್ರಾಮಿಸ್ ಮಾಡಿದ್ದಾರೆ. ಅವರ ನಮ್ಮ ಮಾತಿಗೆ ಹೂಗೊಟ್ಟು ಬಂದು ಈ ಪ್ರಾಮಿಸ್ ಮಾಡಿದ್ದಕ್ಕೆ ಅವರೆಲ್ರಿಗೂ ನನ್ನ ಸಂಘದ ವತಿಯಿಂದ ಮತ್ತು ನನ್ನ ಹೃತ್ಪೂರ್ವವಾಗಿ ಅವ್ರಿಗೆ ಅಭಿನಂದಿಸಿ ನಾನು ಅವ್ರಿಗೆ thanks ಹೇಳ್ತೀನಿ.
ಬ್ಯಾಂಕ್ ಎಲ್ಲಿ
Bank C Byregowda credit cooperative bank Byregowda ನಗರದಲ್ಲಿ ಕೇಂದ್ರ ಕಚೇರಿ ಇದೆ, ಶ್ರೀನಿವಾಸಪುರದಲ್ಲಿ ಒಂದು ಬ್ರಾಂಚ್ ಇದೆ, ಬಂಗಾರಪೇಟೆಯಲ್ಲಿ ಒಂದು ಬ್ರಾಂಚ್ ಇದೆ, ಮುಳಬಾಗಿಲಲ್ಲಿ ಬ್ರಾಂಚ್ ಇದೆ, ವೇಮಗಲ್
ಮುಳಬಾಗಿಲು ಎಲ್ಲಿ?
ಅಡ್ರೆಸ್ಸು ಅಂಚೆ ಕಚೇರಿ ಪಕ್ಕ,
ಅಂಚೆ ಕಚೇರಿ ಪಕ್ಕ, ಪ್ರಧಾನ ಅಂಚೆ ಕಚೇರಿ ಪಕ್ಕದಲ್ಲಿ
ಆಂಜನೇಯ ಟೆಂಪಲ್ ಪಕ್ಕದಲ್ಲಿ ಕಚೇರಿ ಇದೆ, ವೇಮಗಲ್ಲಲ್ಲಿದೆ, C Byregowda institute of technology ಇದೆ, ಪವನ್ ಕಾಲೇಜಲ್ಲಿದೆ, ಬೆಂಗಳೂರಲ್ಲಿ ಒಂದು ಬ್ರಾಂಚ್ ಇದೆ. ಸುಮಾರು 8 ಬ್ರಾಂಚಿಂದ 250 ಕೋಟಿ ಟರ್ನ್ ಓವರ್ ಆಗ್ತಾಯಿದೆ. ಇದು ಏನು ಇಲ್ಲದ ಕಡೆ ನಾವು ಅದನ್ನು ಹುಡುಕಿ ಎಲ್ಲರ ಸಹಕಾರದಿಂದ ಈ ಬ್ಯಾಂಕನ್ನು ಮಾಡಿದ್ವಿ. ಈ ಬ್ಯಾಂಕಿಂದ ಸಾಕಷ್ಟು ಜನಕ್ಕೆ ಏನು 2 ರೂಪಾಯಿ 3 ರೂಪಾಯಿ ಬಡ್ಡಿ ತಗೊಂಡು ವ್ಯವಹಾರ ಮಾಡೋರಿಗೆ ಇದು ತುಂಬ ಅನುಕೂಲ ಆಗಿದೆ. ತುಂಬ ಚೀಪಾಗಿ ಒಂದೇ ದಿನದಲ್ಲಿ ಅವರು ಎಲ್ಲ ರೆಕಾರ್ಡ್ಸು ಕರೆಕ್ಟಾಗಿ ಕೊಟ್ಟರೆ ಒಂದೇ ದಿನದಲ್ಲಿ ನಾವು ಅವ್ರಿಗೆ ಆ ಲೋನ್ ಕೊಡೋ ವ್ಯವಸ್ಥೆನ ನಾನು ಮಾಡಿದ್ದೀನಿ. ಹಾಗಾಗಿ ಈ ಒಳ್ಳೆ ಡೈರೆಕ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ನಾನು ಈ ದಿನ ಇಲ್ಲಿ ಒಂದು ಕಮಿಟಿ ಮಾಡಿದ್ದೀನಿ. ಎಲ್ರಿಗೂ ನಮ್ಮ ಬ್ಯಾಂಕಿನ ಪರವಾಗಿ, ನನ್ನ ಪರವಾಗಿ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ಒಂದು ನಿಮಿಷ.
ನಮ್ಮ ಮುಳಬಾಗಿಲು ಒಂದು ಸಿ ಬೈರೇಗೌಡ ಸೊಸೈಟಿಯ ಶಾಖೆಯ ಸಲಹಾ ಸಮಿತಿಯ ಎಲ್ಲ ಸದಸ್ಯರುಗಳೇ ಹಾಗೂ ಒಂದು ಈ ಸೊಸೈಟಿಯ ಅಧ್ಯಕ್ಷರಾದಂಥ ಕೃಷ್ಣಾರೆಡ್ಡಿರವರೇ, ಏನು ಇವತ್ತೊಂದು ದಿವಸ ಒಂದು ಕಡಿಮೆ ಅವಧಿಯಲ್ಲಿ ಈ ಒಂದು ಉನ್ನತ ಸ್ಥಾನಕ್ಕೆ ಈ ಬ್ಯಾಂಕನ್ನು ಕೊಂಡೊಯ್ಯಬೇಕು ಅಂತೇಳಿ ಒಂದು ದಟ್ಟ ನಿರ್ಧಾರವನ್ನು ಮಾಡಿ ಎಲ್ಲರ ಸಹಕಾರದೊಂದಿಗೆ ಕೇವಲ 18.5 ಲಕ್ಷ ಬಂಡವಾಳದೊಂದಿಗೆ ಇವತ್ತೊಂದು ದಿವಸ 250 ಕೋಟಿಯ ವಹಿವಾಟನ್ನು ಈ ಸೊಸೈಟಿ ನಡೆಸ್ತಾ ಇದೆ. ಸೊ ಅದರ ಅಂಗವಾಗಿ ಇವತ್ತೊಂದು ದಿವಸ ಇಲ್ಲಿ ಒಂದು ಸಲಹಾ ಸಮಿತಿ ಒಂದು ನಿರ್ಮಿಸಬೇಕು ಅಂತೇಳಿ ನಮ್ಮ ಅಧ್ಯಕ್ಷರಾದಂಥ ಕೃಷ್ಣಾರೆಡ್ಡಿ ಅವರು ಬಂದು ಸಲಹಾ ಸಮಿತಿಗೆ ಇಲ್ಲಿ ನಾವು ನೆರೆದಿರ್ತಕ್ಕಂಥ ಎಲ್ಲರನ್ನ ಸಮಿತಿಯ ಸದಸ್ಯರಾಗಿ ಆಯ್ಕೆ ಮಾಡಿಕೊಂಡು ನಮಗೆ ಒಂದು ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನಮ್ಮ ಕೆಲಸಗಳು ಎಷ್ಟೇ ಇದ್ದರೂ ಸಹ ಬ್ಯಾಂಕಿನ ಅಭಿವೃದ್ಧಿಗೋಸ್ಕರ ನಾವು ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ಬ್ಯಾಂಕಿನ ಒಂದು ಶ್ರೇಯವನ್ನು, ಒಳ್ಳೆಯ ಕೀರ್ತಿಯನ್ನು ಹಾರಿಸ್ತೇವೆ ಮತ್ತು ಈ ಬ್ಯಾಂಕಿನ ಒಂದು ಅಭಿವೃದ್ಧಿಗೆ ನಾವು ಸಹಕಾರವನ್ನು ಕೊಡ್ತೇವೆ ಅಂತೇಳಿ ಈ ಮೂಲಕ ಅಧ್ಯಕ್ಷರಿಗೆ ಭರವಸೆಯನ್ನು ಕೊಡ್ತಾ ಮತ್ತು ಈ ಒಂದು ಸಮಿತಿಗೆ ಆಯ್ಕೆ ಮಾಡಿದಂಥ ಎಲ್ರಿಗೂ ಆಡಳಿತ ಮಂಡಳಿ ಮತ್ತು ಅಧ್ಯಕ್ಷರಿಗೆ ನನ್ನ ವೈಯಕ್ತಿಕವಾಗಿ ಮತ್ತು ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಫಸ್ಟಿಂದ ಏನು ಹೇಳೋದು ಬೇಡ, ಬರೀ ಇವಾಗ ಇದು ಮಾಡಿದ್ರೆ ಸಾಕಲ್ಲ.
ಓಕೆ ಸರ್, ನಮ್ಮ ಹೆಸರು ಹೇಳ್ಬಿಟ್ಟು.
ನನ್ನ ಹೆಸರು ಶಂಕರೇಗೌಡ ಅಂತ, C Byregowda credit cooperative society ಲಿಮಿಟೆಡಲ್ಲಿ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಒಂದು ಮುಳಬಾಗಿಲು ಶಾಖೆ ಈ ದಿನ ಮುಳಬಾಗಿಲಿನಲ್ಲಿ ಮೊದಲು ತಾಲೂಕ್ ಪಂಚಾಯತಿ ಕಟ್ಟಡ ಹಳೆ ಕೋರ್ಟ್ ಕಾಂಪ್ಲೆಕ್ಸ್ ಬಿಲ್ಡಿಂಗಲ್ಲಿ ಮೊದಲನೇ ಮಹಡಿಯಲ್ಲಿತ್ತು. ಇವಾಗ ನಾವು ಆ ಒಂದು ಕಚೇರಿಯನ್ನು ಸ್ಥಳಾಂತರ ಮಾಡ್ತಾಯಿದ್ದೀವಿ. ಹೊಸ ಕಚೇರಿ ಸ್ಥಳಾಂತರ ಮಾಡ್ತಾ ಇರ್ತಕ್ಕಂಥ ವಿಳಾಸ PRED sub division post office ಪಕ್ಕ ತಾಲೂಕು ಕಚೇರಿ ಹತ್ತಿರ. ಇಲ್ಲಿ ಹೊಸದಾಗಿ ನಾವು ಇವಾಗ ಮತ್ತೆ ಶಿಫ್ಟ್ ಮಾಡಿದ್ದೀವಿ ಆಫೀಸು. ಈ ಒಂದು ಸಂಸ್ಥೆಯನ್ನು ಹೊಸದಾಗಿ ಶಿಫ್ಟ್ ಮಾಡಿದ್ಮೇಲೆ ಇವಾಗ ಈ ಸಂಸ್ಥೆಯಲ್ಲಿ ಹೊಸದಾಗಿ ನಾವು ಸದಸ್ಯರನ್ನು ಆಯ್ಕೆ ಮಾಡಿ ಈ ದಿನ ಪುನಃ ಹಳೆಯ ಸದಸ್ಯರನ್ನು ಮರು ನೇಮಕಾತಿ ಮಾಡಿಕೊಂಡು ಈ ದಿನ ಹೊಸದಾಗಿ ಇಲ್ಲೊಂದು ಕಮಿಟಿ ಇಟ್ಕೊಂಡು ಈ ದಿನ ಒಂದು ಸಭೆಯನ್ನು ಮಾಡಿದ್ದೀವಿ. ಇಲ್ಲಿ ನಮ್ಮ ಒಂದು ವಿಳಾಸ ಪುನಃ ಹೇಳ್ತಾ ಇದ್ದೀನಿ. ಮೊದಲಿದ್ದಿದ್ದು ವಿಳಾಸ Byregowda cooperative society limited, taluk panchayat ಕಟ್ಟಡ, ಮೊದಲನೇ ಮಹಡಿ. ಇವಾಗಿನ ಹೊಸ ವಿಳಾಸ PRED sub division office, head post office ಪಕ್ಕ, ತಾಲೂಕು ಕಚೇರಿ ಹತ್ತಿರ. ನಮ್ಮಲ್ಲಿ ಇರ್ತಕ್ಕಂಥ ಸೌಲಭ್ಯಗಳು ಲೋನ್ಸು, ಡೆಪಾಸಿಟ್ಸು, ಶೇರ್ ಕೊಡ್ತೀವಿ, FD fixed deposit ಮಾಡಿಸ್ಬೋದು. ಪ್ಲಸ್ ಇನ್ನೊಂದೇನು ಅಂದರೆ ನಮ್ಮಲ್ಲಿ ಬ್ಯಾಂಕ್ಗಿಂತ ಹೆಚ್ಚಿನದಾಗಿ ರೇಟ್ ಆಫ್ ಇಂಟ್ರೆಸ್ಟ್ ಕೊಡ್ತೀವಿ. ಆಮೇಲೆ ಶೇರ್ಸು ಎಷ್ಟಾದರೂ ಮಾಡಿ ಶೇರ್ಸ್ ಇಟ್ಕೋಬೋದು. ಮಿನಿಮಮ್ ಒಂದು ಶೇರ್ ವ್ಯಾಲ್ಯೂ ನಮ್ಮಲ್ಲಿ 1,000 ರೂಪಾಯಿ ಇರುತ್ತೆ. ಎಷ್ಟು ಶೇರ್ ಬೇಕಾದ್ರೂ ಹಾಕೋಬೋದು. ಮತ್ತು ಇನ್ನೊಂದೇನು ಅಂದರೆ ನಮ್ಮಲ್ಲಿ ಇ ಸ್ಟಾಂಪಿಂಗು ಬಾಂಡ್ ಪೇಪರ್ ಕೊಡೋ ವ್ಯವಸ್ಥೆ ಇದೆ. ಸಾರ್ವಜನಿಕರು ಇದನ್ನು ಸದುಪಯೋಗ ಪಡಿಸ್ಕೋಬೇಕಂತ ನಾವು ಈ ಒಂದು ವಾಹಿನಿ ಮೂಲಕ ಎಲ್ಲರಿಗೂ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಎಷ್ಟು ವರ್ಷ ಆಯಿತು ಇಲ್ಲಿ ಮುಳಬಾಗಿಲಲ್ಲಿ?
ಮುಳಬಾಗಿಲಲ್ಲಿ 2016ರಲ್ಲಿ ಓಪನ್ ಆಗಿದ್ದು, ಇವಾಗ ಸುಮಾರು ಹೆಚ್ಚು ಕಡಿಮೆ ಒಂದು 5 ವರ್ಷ 7 ವರ್ಷ ಆಗಿದೆ. ಆದ್ದರಿಂದ ಈ ಒಂದು ಹೊಸ ವಿಳಾಸವನ್ನು ಎಲ್ಲರೂ ತಾವು ಗಮನದಲ್ಲಿಟ್ಕೊಂಡು ನಮ್ಮ ಸಂಸ್ಥೆ ಇವಾಗ ಶಿಫ್ಟ್ ಮಾಡಿದ್ದೀವಿ. ಈ ಒಂದು ಹೊಸ ವಿಳಾಸನ ಬೇಕಾದರೆ ನೀವು ಯಾರೇ ಜನಸಾಮಾನ್ಯರು ಓಡಾಡ್ತಕ್ಕಂಥ, ಇವಾಗ ನಮ್ಮ ಇಂದಿರಾ ಕ್ಯಾಂಟೀನ್ ಅಲ್ಲೇ ಓಪನ್ ಆಗ್ತಾ ಇದೆ, ಅದು ಒಂದು ಗುರುತಾಗತ್ತೆ. ಇಂದಿರಾ ಕ್ಯಾಂಟೀನ್ ಬಳಿನೇ ನಮ್ಮ ಹೊಸ ಆಫೀಸು ಇವಾಗ ಓಪನ್ ಮಾಡಿರೋದು ಅಷ್ಟೆ.